ಮಜ್ಜಿಗೆ ಹುಳಿ ಮಾಡಲು ಮೊದಲಿಗೆ ನಾನು ಮಿಕ್ಸಿಗೆ ಹಸೆ ಕೊಬ್ಬರಿ, ಕೊತ್ತಂಬರಿ, ಜೀರಿಗೆ, ಹುರ್ಗಡ್ಲೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಸ್ವಲ್ಪ ನಿಂಬೆಹಣ್ಣಿನ ರಸ. ಮಜ್ಜಿಗೆ ಹುಳಿ ಇತ್ತಂದರೆ ಅವಶ್ಯಕತೆ ಇರಲ್ಲ. ಮೆಣಸಿಕಾಯಿನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ, ಹಸಿದು ಬೇಡ ಅಂತ ಹೇಳಿಬಿಟ್ಟು. ಇವಾಗ ಎಲ್ಲವುದನ್ನು ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಆದ ನಂತರ ಸ್ವಲ್ಪ ಕೆಳಗ ಮೇಲೆ ಎಲ್ಲ ಕಲಿಸ್ಬಿಟ್ಟು ಒಂಚೂರು ನೀರನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಕೊಬ್ಬರಿ ಚಟ್ನಿ ಅಂತಲೂ ಕರಿಬೋದು. ಎಲ್ಲ ರೆಡಿ ಆಗಿದೆ. ನಾನು ಇವಾಗ ಅರ್ಧ ಲೀಟರ್ ಮೊಸರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಬಂದ್ಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಆಪ್ಷನ್ನು, ಕರಿಬೇವು ಎಲ್ಲವುದನ್ನು ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಅರ್ಧ ಲೀಟ್ರ್ ಮೊಸರನ್ನ ಫಸ್ಟ್ ಈ ಥರ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಒಗ್ಗರಣೆ ಮಾಡಿ ರೆಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು, ಇವಾಗ ನಾವು ಯಾವುದಾದ್ರೂ ಮಿಕ್ಸಿ ಮಾಡ್ಕೊಂಡಿದ್ದೀವಿ ಕೊಬ್ಬರಿ ಚಟ್ನಿ, ನಾನು ಅರ್ಧ ಲೀಟ್ರಿಗೆ ಜಸ್ಟ್ 1-2 ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕ್ವಾಂಟಿಟಿ ಬೇಕಷ್ಟು ನೀವು ಮಾಡ್ಕೋಬೋದು. ಇದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ಮಿಕ್ಕಿರುವಂಥ ಚಟ್ನಿನ ನಾನು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ಚಟ್ನಿ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ನಂಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇನ್ನೊಂದು ಚೂರನ್ನು ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ನನಗೆ ಇದು ಕರೆಕ್ಟ್ ಅನ್ನಿಸ್ತಾ ಇದೆ. ಸೊ ಟೇಸ್ಟಿ ಟೇಸ್ಟಿಯಾದಂತಹ ಮಜ್ಜಿಗೆ ಹುಳಿ ರೆಡಿ ಟು ಈಟ್. ಇನ್ನು ಮಿಕ್ಕಿರೋದನ್ನು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ಚಟ್ನಿನೂ ರೆಡಿ ಮಾಡ್ಕೊಂಡಿದ್ದೀನಿ.